ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಪ್ರಯುಕ್ತ ಚಿಕ್ಕಬಳ್ಳಾಪುರದಲ್ಲಿ ಪ್ರಚಾರ ಸಭೆ ನೆರವೇರಿತು ಈ ಸಭೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅಭ್ಯರ್ಥಿ ಎಸ್ ರಘುನಾಥ್ ಹಾಗೂ ಜಿಲ್ಲಾ ಪ್ರತಿನಿಧಿ ಪಿ ಎಸ್ ಪ್ರಕಾಶ್ ಹಾಗೂ ವಿಪ್ರ ಮುಖಂಡರು ಮಹಿಳಾ ಮುಖಂಡರುಗಳು ಚುನಾವಣಾ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡಿದ್ದರು ಪ್ರಕಾಶ್ ಜಿಪ್ರಕರಿಪ್ರಕಾಶ್ ರವ್ರೆ ಮತ್ತು ಹನುಮಂತರಾವ್ ಅವರೇ ಮತ್ತು ನಮ್ಮ ಚಿಂತಾಮಣಿಯಿಂದ ಬಂದಿರತಕ್ಕಂಥ ಆನಂದ್ರವ್ರೆ ಮತ್ತು ಉಮಾಶಂಕರ್ ಅವರೇ ಮತ್ತು ಇವತ್ತು ಬೆಳಗ್ಗೆ ನಮಗೆ ಬರ್ತಿದ್ದಂಗೆನೇ ಒಂದು ಗಣೇಶನ ಪೂಜೆ ಮಾಡಿಕೊಟ್ಟಂಥ ರಮೇಶ್ ರವರು ಮತ್ತು ಸರಸ್ವತಿ ಪೂಜೆಯನ್ನು ಮಾಡಿಕೊಟ್ಟಂಥ ಮಲ್ಲಕ್ಕಿ ಸುಬ್ರಾಮರವ್ರೆ ಮುಂದೆ ಕೊಟ್ಟಿರ್ತಕ್ಕಂಥ ಹಿರಿಯರಾದ ರಾವ್ ಅವರೇ ಮತ್ತು ಎಲ್ಲ ಆತ್ಮೀಯ ವಿಪ್ರಭಕ್ ಹಾಗಾಗಿ ಬದಲಾವಣೆ ಯಾವಾಗ ಬರುತ್ತೆ ಯಾರಿಗೆ ಯಾವಾಗ ಸಿಗುತ್ತೆ ಅನ್ನೋದು ಹೇಳಲಿಕ್ಕೆ ಬರಲ್ಲ ಕಳೆದ ಬಾರಿ ಇದೇ ಸಭಾಂಗಣದಲ್ಲಿ ಸುಮಾರು ಎಂಟೂವರೆ ರಾತ್ರಿಯಲ್ಲಿ ನಾವು ಸಭೆ ಮಾಡಿದ್ವಿ ಮೇಡಮ್ ನನಗೆ ವ್ಯಾಪಿಸ್ಕೊಂಡು ಹೇಳೋದ್ರು ಅದನ್ನು ನಾನು ಎಂಟೂವರೆ ರಾತ್ರಿಯಲ್ಲಿ ನಾವು ಸಭೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಬೆಳಕು ಹೋಗಿತ್ತು ಅಂದರೆ ದೀಪ ಹೋಗಿತ್ತು ಲೈಟ್ ಇರಲಿಲ್ಲ ನೈಟ್ ಇಲ್ಲದೇ ಇರುವ ಕಾರ್ಯಕ್ರಮ ಮಾಡಿಸಿ ಇವತ್ತು ಬೆಳಗ್ಗೆ ಎಂಟೂವರೆಗೆ ಬಂದಿದ್ದೀವಿ ಸೂರ್ಯನ ಪ್ರಕಾಶ ಜೋರಾಗಿದೆ ಮೂರುವರೆ ವರ್ಷದ ಹಿಂದಿನ ನೆನಪು ಆಗಲೇ ನಾನು ಹೇಳಿದ್ದನ್ನು ಮೇಡಮ್ ಅವರು ನಾಪಿಸಿದ್ರು ಬಾಗೇಪಲ್ಲಿಯಲ್ಲಿ ನಾನು ಫಸ್ಟು ಬಂದಿದ್ದೆ ಪ್ರಚಾರಕ್ಕೆ ಅದನ್ನೇ ಹೇಳಿದ್ದೆ ರಾಜ್ಯದ ಉತ್ತರ ಭಾಗದಿಂದ ಶುರು ಮಾಡಿದ್ದೀನಿ ಹೇಳಿ ಭಾಗ್ಯದಲ್ಲಿ ಬಾಗೇಪಲ್ಲಿಯಲ್ಲಿ ಮೊದಲನೇದಾಗಿ ಬಂದು ಭೇಟಿ ಮಾಡಿದ್ದೆ ಅಲ್ಲಿಂದ ನಾನು ನಮ್ಮ ಮುನರಾಮಯ್ಯನವರು ತಂದದವ್ರನ್ನೆಲ್ಲ ಭೇಟಿ ಮಾಡಿ ಕಳೆದ ನಾಲ್ಕು ವರ್ಷದ ಹಿಂದೆ ಶುರು ಮಾಡಿದ ಕಾರ್ಯಕ್ರಮ ಕಳೆದ ಬಾರಿ ತಮ್ಮೆಲ್ಲರಿಗೂ ಗೊತ್ತ ಹಾಗೆ ಕೇವಲ ನಾನ್ನೂರ ಐವತ್ತೈದು ಮತಗಳ ಅಂತರ ನನಗೂ ಮತ್ತೆ ಅಶೋಕ್ ಅರನಹಳ್ಳಿ ಅವರಿಗೆ ತೀವ್ರವಾದ ಪೈಪೋಟಿ ಆ ಬಾರಿ ಆದರೂ ಅವಕಾಶ ತಪ್ಪಿತು ಏನು ತೊಂದರೆ ಏನಿಲ್ಲ ನಾಲ್ಕು ವರ್ಷದಲ್ಲಿ ಯಾವುದೇ ಇದನ್ನು ಹಿಂದೆ ಸರಿದೀರಾ ಬೇಜಾರು ಮಾಡ್ಕೊಳ್ತೀರಾ ಒಂದು ರೀತಿಯಲ್ಲಿ ನನ್ನದೇ ಆದ ರೀತಿಯಲ್ಲಿ ನಮ್ಮ ವಿಶ್ವವಿಪ್ರೀಯನ್ನು ಪರಿಷತ್ ಮುಖಾಂತರ ಮತ್ತು ಎಲ್ಲ ಉಪ ಪಂಗಡಗಳು ನಮ್ಮ ಜೊತೆಯಲ್ಲಿ ಚುನಾವಣೆಯಲ್ಲಿ ಹೇಗಿದ್ದರೂ ಕಳೆದ ನಾಲ್ಕು ವರ್ಷದಲ್ಲಿ ಈ ಇವತ್ತಿಗೂ ನನ್ನ ಜೊತೆಯಲ್ಲಿ ಇದ್ದಾವೆ ಎಲ್ಲ ಉಪ ಪಂಗಡ ಮೇಜರ್ ಉಪ ಪಂಗಡಗಳವರೆಲ್ಲರೂ ನನ್ನ ಜೊತೆಯಲ್ಲಿದ್ದು ಸಪೋರ್ಟ್ ಮಾಡ್ತಾ ಇರೋದರಿಂದ ಕಳೆದ ನಾಲ್ಕು ವರ್ಷದಲ್ಲಿ ಒಂದಷ್ಟು ಕೆಲಸಗಳು ಮಾಡಿಕೊಂಡು ಅದೇ ಒಂದು ಕಮೆಂಟಮ್ಮ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದೀವಿ ಇವತ್ತು ಅದರದ್ದು ಮಲ್ಲಕ್ಕಿ ಅವರು ಹೇಳಿದ್ರು ಒಂದು ಸುನಾಮಿ ಎಲ್ಲಿದೆ ಇನ್ನೊಂದು ಮತ್ತೊಂದು ಈ ರೀತಿಯಲ್ಲಿ ಒಂದು ವೇವ್ ಕ್ರಿಯೇಟ್ ಆಗ್ತಾ ಇದೆ ನಿಜ ಸಹ ನಾವು ಬೇರೆ ಉತ್ತರ ಕರ್ನಾಟಕದಲ್ಲೂ ಹೋಗಿ ಪ್ರವಾಸ ಮಾಡಿದ್ದೆ ನಿನ್ನೆ ಮೊನ್ನೆ ಉಡುಪಿ ಮಂಗಳೂರು ಶೃಂಗೇರಿ ಇಲ್ಲೆಲ್ಲ ಹೋದಾಗ ಎಲ್ಲ ಕಡೆಯಲ್ಲೂ ಒಂದು ಆತ್ಮೀಯವಾದ ಸ್ವಾಗತ ಮತ್ತು ಎಲ್ಲ ಕಡೆಯಲ್ಲೂ ಇಲ್ಲ ಈ ಸತ್ಯ ಅವರಿಗೆ ಅವಕಾಶ ಕೊಡಬೇಕು ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಹಾಗಾಗಿ ರಾಜ್ಯಾದ್ಯಂತ ಒಂದು ಒಳ್ಳೆಯ ವಾತಾವರಣ ಇದೆ ಆ ದೃಷ್ಟಿಯಲ್ಲಿ ನನಗನ್ಸುತ್ತೆ ಆತ್ಮವಿಶ್ವದ ವಿಶ್ವಾಸದಿಂದ ನಾವು ಈ ಬಾರಿ ಚುನಾವಣೆ ನಡೆಸ್ತಾ ಇದ್ದೀವಿ ಯಾವುದೇ ಓವರ್ ಕಾನ್ಫಿಡೆನ್ಸ್ ಇಲ್ಲ ಆದರೆ ಖಂಡಿತವಾಗಲೂ ಆತ್ಮವಿಶ್ವಾಸದಿಂದ ಈ ಚುನಾವಣೆ ಎದುರಿಸ್ತಾ ಇದ್ದೀವಿ ಇದರ ಜೊತೆ ಜೊತೆಯಲ್ಲಿ ಒಂದೆರಡು ಮೂರು ವಿಚಾರ ನಿಮ್ಮ ಮುಂದೆ ಇಡಬೇಕು ಐದಾರು ನಿಮಿಷ ಅಷ್ಟೇ ಯಾಕೆಂದ್ರೆ ಒಂಬತ್ತುವರೆಗೆ ಟೈಮ್ ಕೊಟ್ಟಿದ್ದಾರೆ ಆದರೆ ಅಷ್ಟು ಒಳಗಡೆ ಮುಗಿಸ್ಕೊಳೋಣ ಅಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಅಧ್ಯಕ್ಷೀಯ ಚುನಾವಣೆ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಎರಡೂ ಒಂದೇ ದಿನ ಏಪ್ರಿಲ್ ಹದಿಮೂರು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಈ ಚುನಾವಣೆ ನಡೆಯುತ್ತೆ ಹಾಗಾಗಿ ಆ ಚುನಾವಣೆಗೆ ಸಂಬಂಧಪಟ್ಟಂತೆ ಪ್ರಚಾರವಾಗಿ ಪ್ರಚಾರ ಕಾರ್ಯಕ್ರಮ ಇವತ್ತು ಏರ್ಪಾಟಾಗಿದೆ ಈ ಜಿಲ್ಲೆಯಲ್ಲಿ ಆ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೆಲವರನ್ನೆಲ್ಲ ಭೇಟಿ ಮಾಡಬೇಕು ಅಂತೇಳಿ ಒಂದು ಯೋಜನೆ ಮಾಡಿಕೊಂಡು ಇವತ್ತು ನಿಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀವಿ ಅವೆಲ್ಲ ಈ ಸಭೆಯಲ್ಲಿ ಬೆಳಗಿನ ಹೊತ್ತನೇ ತಂದಿದ್ದೀರಾ ಸಮಯ ಮಾಡಿಕೊಂಡು ನಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಮಗನೇ ಎಲ್ಲ ಈಗಾಗಲೇ ತಿಳಿದಿದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಎದುರಾಗಿದೆ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ದಿನ ಭಾನುವಾರ ಎಂಟು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮತದಾನ ನಡೆಯುತ್ತೆ ಈಗಾಗಲೇ ಜಿಲ್ಲೆಯಾದ್ಯಂತ ನಮ್ಮ ಎಲ್ಲ ಜಿಲ್ಲಾ ಘಟಕದ ಮುಖಂಡರು ಈಗಾಗಲೇ ಎಲ್ಲ ತಾಲೂಕಿನ ಘಟಕಗಳಿಗೆ ಭೇಟಿ ನೀಡಿದ್ದೀವಿ ಎರಡು ಸರಿ ಎಲ್ಲರತ್ರ ಸಮಾಲೋಚನೆ ಮಾಡಿದ್ದೀವಿ ಸಮಾಲೋಚನೆ ನಂತರ ಎಲ್ಲರೂ ಸೇರಿ ಈ ಸಲ ನಮ್ಮ ಗೌರವ ಸಹ ಗೆಲ್ಲಿಸ್ಬೇಕು ಅನ್ನೋದೊಂದು ಬಟ್ ಈಗಾಗಲೇ ಗೆದ್ದು ಬಿಟ್ಟಿದ್ದಾರೆ ನನ್ನ ನನ್ನ ಪ್ರಕಾರ ಅದೇ ರೀತಿ ನಮ್ಮ ಪ್ರಕಾಶ್ ಅವರು ಕೂಡ ಸಹಕಾರ ಕೊಟ್ಟು ಅವರು ಕೂಡ ಜಿಲ್ಲಾ ಪ್ರತಿನಿಧಿಯಾಗಿ ಆಗಿ ಎಲ್ಲ ಆಯ್ಕೆ ಮಾಡಿಸಿದ ನನಗೆ ಭರವಸೆ ಇದೆ ಸೊ ಈ ಮೂಲಕ ನಿಮ್ಮನ್ನು ನಾನು ಬೇಡ್ಕೊಡ್ತಾ ಇದ್ದೀನಿ ತಾವು ದಯವಿಟ್ಟು ಎಲ್ಲ ಸಹಕರಿಸ್ತೀರ ಅಂತ ನಾನು ಭಾವಿಸಿದ್ದೀನಿ ಇದನ್ನು ಮಾತು ನಾನು ಆಡೋದಕ್ಕೆ ಅವಕಾಶ ಕೊಟ್ಟೆ ಚಿಕ್ಕಬಳ್ಳಾಪುರ ಬ್ರಾಹ್ಮಣ ಇಲ್ಲಿ ಆಗಮಿಸಿರುವಂತಹ ಎಲ್ಲ ವಿಪ್ರ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಬರೀ ನಾನು ಫೋನ್ನಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಇತ್ತು ಫೋನ್ನಲ್ಲಿ ನನಗೆ ಕಾಂಟ್ಯಾಕ್ಟ್ ಇತ್ತು ಬಟ್ ನಿರಂತರವಾಗಿ ಆ ಒಂದು ಇರೋದರಿಂದ ತುಂಬ ಅದ್ಭುತವಾಗಿ ಅವರು ಸ್ಥಾನದಲ್ಲಿ ಏನು ಕೂತಿದ್ದಾರೆ ಅವರು ಜೈಶೀಲರು ಅನ್ನೋದನ್ನು ನಾವು ಇಲ್ಲೇ ಒಂದು ತೀರ್ಮಾನ ಮಾಡಬಹುದು ಒಂದು ಎರಡನೇದು ಅವರು ಜೈಶಿ ಹಾಗೆ ಹಾಕ್ತಾರೆ ಅದು ಅಥೆಂಟಿಕೇಟ್ ಆಗಿ ನಮ್ಮ ಮುಂಬರುವಂತಹ ಎಲೆಕ್ಷನ್ ಅಲ್ಲಿ ಏನು ಒಂದು ಇವರು ರೂಪಿಸಿದ್ದಾರೆ ಆಮೇಲೆ ಇದರ ಒಂದು ಅಭ್ಯುದಯಕ್ಕಾಗಿ ಅವರು ಸುಮಾರು ಪ್ರೋಗ್ರಾಮ್ ಹಾಕೊಂಡಿದ್ದಾರೆ ಇದರಲ್ಲಿ ಏನು ಲೋಪ ಇಲ್ಲ ಖಂಡಿತ ಎಲ್ರಿಗೂ ಎಲ್ಲರೂ ಸಹಕಾರನು ಬಡವರು ಸಹ ಶ್ರೀಮಂತರು ಆಗುವ ಒಂದು ರೀತಿಯಲ್ಲಿ ಅವರ ಒಂದು ಕಲ್ಪನೆ ಇದೆ ಶ್ರೀಮಂತರು ಶ್ರೀಮಂತರು ಆಗ್ತಾರೆ ಉತ್ತಮವಾದಂತಹ ಸಮಾಜಕ್ಕೆ ಸೇರಿ ಎಲ್ಲರೂ ನಾವು ಕೊಟ್ಟೆ ಕೊಡ್ತೀವಿ ಅವ್ರ ಜೊತೆಯಲ್ಲಿ ಹಾಗೂ ಅವರ ಹಿರಿಯರ ಒಂದು ಆಶೀರ್ವಾದ ಅವರಿಗಿದೆ ಕಿರಿಯರ ಒಂದು ಮಾರ್ಗದರ್ಶನ ಇದರ ಎಲ್ಲದರ ಮುಖಾಂತರ ಅವರು ಈ ಒಂದು ಚುನಾವಣೆಗೆ ನಿಂತಿದ್ದಾರೆ ನಮ್ಮೆಲ್ಲರ ಬೆಂಬಲ ಅವ್ರಿಗಿದೆ ಅಂತ ಈ ಸಮಯದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತುಗಳ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ಸ್ಥಾನಕ್ಕೆ ಒಂದು ಪೈಪೋಟಿಯನ್ನ ನಿಂತಿದ್ದಂತಹ ವ್ಯಕ್ತಿ ಇಲ್ಲಿಗೆ ಬಂದು ಒಂದು ಮಾತನ್ನು ಹೇಳಿದ್ರು ನಮ್ ಚಿಕ್ಕಬಳ್ಳಾಪುರ ದೇವಮೂಲಲ್ಲಿದೆ ಇಲ್ಲಿ ಮೊದಲಿಗೆ ನಾನು ಕ್ಯಾನ್ವಾಸ್ ಮಾಡಿದ್ದೆ ಆದರೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ಆದರೆ ನಾನು ಮಿನಿಂಗ್ ಖಂಡಿತ ಅಂತ ಈ ಮಾದರಿಯೊಂದು ಬೇಜೆಯನ್ನು ಹಾಗಾಗಿ ಆಲ್ಮೋಸ್ಟ್ ಕಡೆ ಇಲ್ಲ ಅಂತ ಏನೇ ಇದನ್ನ ಅದೇ ರೀತಿ ಚಿಕ್ಕಬಳ್ಳಾಪುರ ಆ ಒಂದು ಎನ್ವಿರಾಲ್ಮೆಂಟನ್ನ ಕ್ರಿಯೇಟ್ ಮಾಡಿದೆ ಹಾಗಾಗಿ ವಾತಾವರ್ ವೆರಿ ಪ್ಲೇಸ್ ನಮ್ಮ ಎಂಥ ನಿಮ್ಗೆ ಇರೋದ್ ಎಲ್ಲರಿಗೂ ಅದು ನಮ್ಮ ವಿಪ್ರವೃದ್ಧಿಗಳಿಗೆಲ್ಲ ನಮಸ್ಕಾರ ಮಾಡಿ ಹೇಳ್ತೀನಿ ಗುರುಗಳು ನಮ್ಮ ಇಲ್ಲಿನ ಗುರುಗಳು ಬಂದು ಒಂದು ಮಾತಾಡಿದ್ರು ಚಿಂತಾಮಣಿಯವ್ರು ಯಾರಾದ್ರೂ ಬಂದಿದ್ರ ಬಂದಿದ್ರ ಅಂತ ಪ್ರಕಾಶ್ ಅವರು ಹೇಳುತ್ತಾರೆ ಅಂತ ನೋಡಿ ಚಿಂತಾಮಣಿಯವ್ರು ನಾವೇ ಬಂದಿದ್ದೀವಿ ಇಲ್ಲಿ ಅದ್ರ ಬಗ್ಗೆ ಯಾವುದೇ ಹಂಚಿಕೆ ಬೇಡ ನಾನು ಎರಡೇ ಮಾತಲ್ಲಿ ಮುಗಿಸ್ತೀನಿ ಏನಂದ್ರೆ ವಿಪ್ರ ಬಂಧುಗಳಿಗೆ ಇಷ್ಟೊಂದು ಒಗ್ಗಟ್ಟು ನಮ್ಮಲ್ಲಿ ಪ್ರಥಮ ಬಾರಿಗೆ ಮೂಡಿದೆ ಇದು ಸುನಾಮಿ ತರ ಎಲ್ಲ ನಿಮ್ದೆಲ್ಲಾನು ಬೋನಸ್ಸೆ ಅವರಿಗೆ ನಮ್ ಚಿಂತಾಮಣಿ ಅವ್ರಿಗೆ ಲೀಡ್ ಕೊಡ್ತೀವಿ ಹಿಂಗೇನ್ ಬೇಕು ನಿಮ್ಗೆ ಚಿಂತಾಮಣಿ ಬಗ್ಗೆ ಅಂಚಿಕೆ ಕೊಡ್ತೀವಿ ಚಿಂತಾಮಣ ಹೆಚ್ಚು ಮತಗಳ ಲೀಡಲ್ಲಿ ಕೊಡ್ತೀವಿ ತಾಲೂಕುಗಳು ನೀವು ಏನ್ ಅದೆಲ್ಲ ಬೋನಸ್ ಅವರಿಗೆ ಖಂಡಿತ ಚಿಂತಾಮಣಿ ಯಾವುದೇ ಮೋಸ ಆಗಲ್ಲ ಇದಂತೂ ಖಂಡಿತ ಈ ಎರಡು ಮತಗಳು ಹೇಳಿದ ಅವ್ರಿಗೆ ನಮ್ಮ ತಾಲೂಕು ಸಂಘದಿಂದ ಆಶೀರ್ವಾದ ಕೊಟ್ಟಿದ್ದಾರೆ ಸಮ್ಮೇಳನ ಹಂಗಾಗಿ ಪ್ರಕಾಶ್ ಸರ್ಗೆ ಪ್ರಕಾಶ್ ಸರ್ ರಘುನಾಥ್ ಸರ್ ಅವ್ರಿಗೆ ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಹಾಕಬೇಕು ಅಂತ ಪ್ರಾರ್ಥಿಸ್ತೀವಿ